ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ನಿಮ್ಮ ಪ್ರೀತಿಯ ಕುರಿತಾಗಿ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ ಹಾಗೂ ನಿಮ್ಮ ರಿಲೇಷನ್ಶಿಪ್ ನೆಕ್ಸ್ಟ್ 3 ಮೋರ್ ಮಂತ್ಸ್ ಹೇಗಿರುತ್ತೆ. ಈ ರೀಡಿಂಗ್ ಎಲ್ಲ ಇರೋದು ನಿಮ್ಮ ಲವ್ ಕುರಿತಾಗಿಯೇ ಹಾಗೂ ನಿಮ್ಮ ರಿಲೇಷನ್ಶಿಪ್, ನಿಮ್ಮ ಮ್ಯಾರೇಜ್ ಹೇಗಿರುತ್ತೆ ಎಲ್ಲ ವಿಚಾರವಾಗೂ ನಾನು ರೀಡಿಂಗ್ನ ಮಾಡ್ತಾ ಇದ್ದೀನಿ. ಆನ್ the whole ನಿಮ್ಮ ಕನೆಕ್ಷನ್ ಬಗ್ಗೆನೇ ಆಗಿದೆ. I hope ನೀವು ಇಷ್ಟಪಡುವ ವ್ಯಕ್ತಿಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ ನೀವು ಇಷ್ಟಪಡುವ ವ್ಯಕ್ತಿಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು, and I will be doing the reading. ನೀವೇನಾದರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ ನೀವು ಮಾಡ್ಬೋದು. ಎಂದಿನಂತೆ ನಾನು ಮೊದಲನೇ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಾ ಇದ್ದೀನಿ. ನೀವು ಮತ್ತು ನೀವು ಇಷ್ಟಪಡುವ ವ್ಯಕ್ತಿಯ ಟ್ಯಾರೋ ರೀಡಿಂಗ್ ಆಗಿದೆ ಇದು. ಹೇಗಿರುತ್ತೆ ಫ್ಯೂಚರ್ ಮತ್ತು ಏನಾಗ್ತಾ ಇದೆ, ಅವರ ಮನಸ್ಸಿನಲ್ಲಿ ಏನಿದೆ, ಎಲ್ಲ ವಿಚಾರವಾಗೂ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ರೀಡಿಂಗ್ನಲ್ಲಿ. ಏಸ್ ಆಫ್ ಕಪ್ಸ್ ಬಂದಿದೆ. ನಾನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಪೇಜ್ ಆಫ್ ವಾಂಡ್ಸ್, ಅದಾದ ನಂತರ ಸೆವೆನ್ ಆಫ್ ಕಪ್ಸ್ ಮತ್ತು ಫೂಲ್ ಕಾರ್ಡ್ ಬರ್ತಾ ಇದೆ. ಅದಾದ ನಂತರ ಫೋರ್ ಆಫ್ ಕಪ್ಸ್ ಬರ್ತಾ ಇದೆ. ಈ ರಿಲೇಷನ್ಶಿಪ್ನಲ್ಲಿ ಒಂದು ನೀವೇನು ಅರ್ಥ ಮಾಡ್ಕೋಬೇಕು ಅಂದರೆ, ಅವರು ಡಿಸ್ಟ್ರ್ಯಾಕ್ಟ್ ಆಗಿದ್ದಾರೆ. ನೀವು ಇಷ್ಟಪಡುವ ವ್ಯಕ್ತಿ ತುಂಬ ಡಿಸ್ಟ್ರಾಕ್ಷನ್ಗೆ ಒಳಗಾಗಿದ್ದಾರೆ. ಮತ್ತು ನೀವು ಪಾಸಿಟಿವ್ ಆಗಿದ್ದೀರಾ, ನೀವು ಇದನ್ನು ಸರಿ ಮಾಡ್ಕೋಬೇಕು, ಎಲ್ಲ ಸರಿ ಹೋಗುತ್ತೆ ಅನ್ನುವ ಮನೋಭಾವನೆಯಲ್ಲಿದ್ದೀರಾ. ಆದರೆ ಅವರು ಎಫರ್ಟ್ಸ್ ನಿಮ್ಮ ಕಡೆಗೆ ಅಷ್ಟು ಹಾಕ್ತಾ ಇಲ್ಲ. ಇಲ್ಲಿ ನೋಡ್ಬೋದು ಈ ಕಾರ್ಡ್ನಲ್ಲಿ ಅವರು ಬೇರೆ ಕಡೆ ಗಮನ ಇಟ್ಕೊತಾ ಇದ್ದಾರೆ, ಬೇರೆ ಕಡೆಗೆ ಡೈರೆಕ್ಷನ್ ಇದೆ, ನಿಮ್ಮ ಕಡೆಗೆ ಡೈರೆಕ್ಷನ್ ಇಲ್ಲ. ನಿಮ್ಮ ಅವರ ಕಂಪ್ಯಾಟಿಬಿಲಿಟಿ ಇಲ್ಲಿ ಡಿಫ್ರೆನ್ಸಸ್ ನಾನು ನೋಡ್ತಾ ಇದ್ದೀನಿ. ಮತ್ತು ಸೆವೆನ್ ಆಫ್ ಕಪ್ಸ್ ಬಂದಾಗ ಇನ್ಯಾರೋ ಇದ್ದಾರೆ ಬೆಸ್ಟ್ ನನಗೆ, ಇನ್ಯಾರಾದರೂ ನನಗೆ ಬೆಸ್ಟ್ ಸಿಗ್ತಾರೆ. ಅವರು ನಿಮ್ಮ ಕಡೆಗೆ ಗಮನ ಕಮ್ಮಿ ಮಾಡಿಬಿಟ್ಟು ಏನು ಮಾಡ್ತಾ ಇದ್ದಾರೆ ಅಂದರೆ, ನನಗಿನ್ನ ಒಳ್ಳೆ ಒಳ್ಳೆ ಹುಡುಗಿನೋ ಒಳ್ಳೆ ಹುಡುಗನೋ ಸಿಗ್ತಾ ಇದ್ರು ಅನಿಸುತ್ತೆ, ನಾನು ಯಾಕೆ ಇವ್ರಿಗೆ ಸೆಟ್ಲ್ ಆದೆ, ಈ ಥರ ಎಲ್ಲ ನಿಮ್ಮ ಪಾರ್ಟ್ನರ್ ಯೋಚನೆ ಮಾಡ್ತಾ ಇದ್ದಾರೆ. ಆನ್ the whole ಮನಸ್ಸು ಚಂಚಲವಾಗಿದೆ ನಿಮ್ಮ ಪಾರ್ಟ್ನರ್ದು. ಇನ್ನೊಂದೇನಾಗುತ್ತೆ ಅಂದರೆ, ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಇದು ನಿಮಗೆ ಕನೆಕ್ಟ್ ಆಗುತ್ತೋ ಆಗಲ್ವೋ, ಒಟ್ಟಿನಲ್ಲಿ ಏನೂ ಕನೆಕ್ಟ್ ಆಗ್ತಾ ಇಲ್ಲ ಅಂದರೆ ಇದನ್ನು ಬಿಟ್ಬಿಡಿ. ಬಟ್ ಇಲ್ಲಿ ನಾನು ಏನು ನೋಡ್ತಾ ಇದ್ದೀನಿ ಅಂದರೆ, ರಿಲೇಷನ್ಶಿಪ್ನಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ. ನೀವು ಇಷ್ಟಪಡುವ ವ್ಯಕ್ತಿ ನಿಮಗೆ ಟೈಮ್ ಕೊಡ್ತಾ ಇಲ್ಲ, ಹಾಗೂ ಬೇರೆ ಕಡೆಗೆ ಗಮನ, ಬೇರೆಯವ್ರ ಜೊತೆ ಮಾತುಕತೆ, ಬೇರೆ ಅವರ ಫ್ರೆಂಡ್ಶಿಪ್ ಬೆಳೀತಾ ಇದೆ. ನಿಮಗೆ ಸುಳ್ಳು ಹೇಳೋದು ಜಾಸ್ತಿ ಆಗಿದೆ. ಫುಲ್ ಕಾರ್ಡ್ ಬಂದಿರೋದ್ರಿಂದ ಸರಿಯಾಗಿ ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಆನ್ the whole ಏನು ಬರ್ತಾ ಇದೆ ಅಂದರೆ ಅವ್ರಿಗೆ ಕಾಳಜಿ ಇಲ್ಲ, ಕಾಳಜಿ ಕಮ್ಮಿ ಆಗಿದೆ ಮತ್ತು ರಿಲೇಷನ್ಶಿಪ್ ಕಡೆಗೆ ಗಮನ ಕಂಪ್ಲೀಟಾಗಿ ಹೋಗಿದೆ. ತುಂಬಾ ಕೋಪ ನಿಮ್ಮ ಮೇಲೆ ತೋರಿಸ್ತಾರೆ, ಮಾತಿಲ್ಲ, ಸೈಲೆನ್ಸ್ ಇದೆ ರಿಲೇಷನ್ಶಿಪ್ನಲ್ಲಿ. It's not a good behaviour, ಆದರೆ ಅವ್ರು ಹಾಗೆ ವರ್ತಿಸ್ತಾ ಇದ್ದಾರೆ ನಿಮ್ಮ ಹತ್ರ. ನಾನು ಇನ್ನೂ 3 ಕಾರ್ಡ್ ತೆಗಿತಾ ಇದ್ದೀನಿ. ನೀವು ಸಫರ್ ಆಗ್ತಾ ಇದ್ದೀರಾ, ನೀವು ತುಂಬ ಸಫರ್ ಆಗ್ತಾ ಇದ್ದೀರಾ ರಿಲೇಷನ್ಶಿಪ್ನಲ್ಲಿ. ನೀವು ನೋಡ್ಬೋದು ಹೇಗಿದೆ ಕಾರ್ಡ್ ಎನರ್ಜಿ ಅಂತ. ಆ್ಯಂಡ್ then ನಾನು ಏಸ್ ಆಫ್ ಪೆಂಟಿಕಲ್ಸ್ ನೋಡ್ತಾ ಇದ್ದೀನಿ. ಏಸ್ ಆಫ್ ಪೆಂಟಿಕಲ್ಸ್ ಅಂದರೆ ನೀವು ಯಾವಾಗಲೂ ಸರಿ ಹೋಗುತ್ತೆ ಅನ್ನುವಂಥ ಒಂದು ಭಾವನೆಯಲ್ಲಿ ಇರ್ತೀರಾ, ಆದರೆ ಅವ್ರು ಯಾವಾಗಲೂ ನಿಮ್ಮಿಂದ ದೂರ ಆಗಬೇಕು ಅನ್ನುವಂಥ ಯೋಚನೆಯಲ್ಲಿ ಇರ್ತಾರೆ. ಕಂಪ್ಯಾಟಿಬಿಲಿಟಿನೇ ಇಲ್ಲ. ನೀವು ಇದ್ದೀರಾ ಈ ರಿಲೇಷನ್ಶಿಪ್ನಲ್ಲಿ ಅಂದರೆ ನಿಮಗೋಸ್ಕರ ಇದ್ದೀರಾ ಬಿಟ್ಟರೆ, ನಿಮ್ಮ ಹಠಕ್ಕೋಸ್ಕರ ಇದ್ದೀರಾ ಬಿಟ್ಟರೆ ಅವರು ಯಾವುದೇ ರೀತಿಯಾದ ಎಫರ್ಟ್ಸ್, ಪ್ರೀತಿ ಏನೂ ಕೊಡ್ತಾ ಇಲ್ಲ. ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅವ್ರು ಹಾಗೆ ವರ್ತಿಸ್ತಾನೆ ಇಲ್ಲ. ಈ ರಿಲೇಷನ್ಶಿಪ್ ಸಾಗ್ತಾ ಇದೆ ಅಂದರೆ ಅದು ಅವರಿಂದ ಅಲ್ಲ, ನಿಮ್ಮಿಂದಾನೇ ಅಂತ ಹೇಳ್ತೀನಿ. I am not seeing any good future. ಇದು ಇವತ್ತಲ್ಲ ನಾಳೆ ಬ್ರೇಕ್ ಆಗೇ ಹೋಗುತ್ತೆ. ಅಕಸ್ಮಾತ್ ಬ್ರೇಕ್ ಆಗಿಲ್ಲ ಅಂದರೆ ಸುಮ್ಮನೆ ಒಂದು ರೀತಿಯಾದ ಬೋರಿಂಗ್ ರಿಲೇಷನ್ಶಿಪ್ ಆಗಿ ಉಳಿದಿರುತ್ತೆ. ನೀವು ಯಾವುದೇ ರೀತಿಯಾದ ಗ್ರೋತ್ ಈ ರಿಲೇಷನ್ಶಿಪ್ನಲ್ಲಿ ನೋಡೋಲ್ಲ. ಹಾಗೂ I am not seeing some good changes happening. ತುಂಬ ಪ್ರಾಬ್ಲಮ್ಸ್ ಇದೆ, ಮೇಜರ್ ಪ್ರಾಬ್ಲಮ್ಸ್ ಇದೆ ರಿಲೇಷನ್ಶಿಪ್ನಲ್ಲಿ. ಅದು ನಿಮ್ಮ ರೀಡಿಂಗ್ ಆಗಿತ್ತು. ಈ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿರೋರ ರೀಡಿಂಗ್ ಮಾಡ್ತಾ ಇದ್ದೀನಿ ನಾನೀಗ. ನಿಮ್ಮ ಅವರ ರಿಲೇಷನ್ಶಿಪ್ ಕುರಿತಾಗಿ ರೀಡಿಂಗ್ ಮಾಡ್ತಾ ಇದ್ದೀನಿ. ಫ್ಯೂಚರ್ ಹೇಗಿರುತ್ತೆ, ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನುವ ವಿಚಾರವಾಗಿ. 3 ಆಫ್ ಕಪ್ಸ್ ಬರ್ತಾ ಇದೆ ಮತ್ತು ಸ್ಟಾರ್ ಬರ್ತಾ ಇದೆ. ಅದಾದ ನಂತರ ಮೆಜಿಷಿಯನ್ ಕಾರ್ಡ್ ಬರ್ತಾ ಇದೆ ಮತ್ತು Knight of Cups, Knight of Cups, okay. Four of Swords ಬರ್ತಾ ಇದೆ, ಏಸ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಆನ್ the whole ನಾನೇನು ಪ್ರಾಬ್ಲಮ್ಸ್ ನೋಡ್ತಾ ಇಲ್ಲ ರಿಲೇಷನ್ಶಿಪ್ನಲ್ಲಿ, ಮೇಜರ್ ಪ್ರಾಬ್ಲಮ್ಸ್ ಇಲ್ಲ, ಅದು ಒಂದು ಒಳ್ಳೆ ಸಂಕೇತ. ಈಗೇನಾಗ್ತಾ ಇದೆ ಅಂದರೆ ನಿಮ್ಮ ಅವರ ಟೈಮ್ ತುಂಬ ಚೆನ್ನಾಗಿದೆ, ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ಟೈಮ್ ಚೆನ್ನಾಗಿದೆ. ಹಾಗೂ ನೀವೆಲ್ಲಾದರೂ ಟ್ರಾವೆಲ್ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀರಾ ಅಂದರೆ ಮಾಡಿ. ಒಂದು ಒಳ್ಳೆ ಟರ್ನಿಂಗ್ ಪಾಯಿಂಟ್ ಬರುತ್ತೆ ಈ ರಿಲೇಷನ್ಶಿಪ್ನಲ್ಲಿ. ಮದುವೆ ಅನ್ನೋದೇನಿಲ್ಲ ಅಂದರೆ ಮದುವೆ ಆಗುತ್ತೆ. ಅಕಸ್ಮಾತ್ ಮದುವೆ ಆಗಿದೆ, ಮುಂಚೆನೇ ಮದುವೆ ಆಗೋಗಿದೆ ರಿಲೇಷನ್ಶಿಪ್ನಲ್ಲಿ ಅಂದರೆ ಇನ್ನೂ ಒಂದು ಒಳ್ಳೆಯ ಬದಲಾವಣೆ ಹಾಗೂ ಲೈಕ್ ಒಟ್ಟಿಗೆ ಏನಾದರೂ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕೋದು, ಮೇ ಬಿ ಸೈಟ್ ತಗೊಳ್ಳೋದು, ಮನೆ ತಗೊಳ್ಳೋದು, ಆ ಥರ ಲೈಕ್ your ascending, ಅಂದರೆ ಮುಂದೆ ಹೋಗ್ತಾ ಇದ್ದೀರಾ ನಿಮ್ಮ ಲೈಫ್ನಲ್ಲಿ. ಹಾಗೂ ಮೆಜಿಷಿಯನ್ ಬಂದಿರೋದ್ರಿಂದ ಇನ್ನು 6 ತಿಂಗಳ ಒಳಗಡೆನೆ ನಿಮ್ಮ ರಿಲೇಷನ್ಶಿಪ್ನಲ್ಲಿ ನೀವೇನೇನು ಸಾಧನೆ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ ನೀವು ನಿಮ್ಮ ಪಾರ್ಟ್ನರ್, ಅದೆಲ್ಲ ಖಂಡಿತವಾಗ್ಲೂ ಪೂರೈಕೆ ಆಗುತ್ತೆ. ನಿಮ್ಮ ಕಡೆಯಿಂದ ಅವ್ರ ಕಡೆಯಿಂದ ಎಫರ್ಟ್ಸ್ ಈಕ್ವಲ್ ಆಗಿದೆ, which is amazing. ನೀವು ಎಷ್ಟು ಅವ್ರನ್ನ ಪ್ರೀತಿಸ್ತೀರೋ ಅವರು ಅಷ್ಟೇ ಪ್ರೀತಿಸ್ತಾ ಇದ್ದಾರೆ. ಅವ್ರ ಕಡೆಯಿಂದನೂ ಅಷ್ಟೇ ನಿಮ್ಮ ಬಗ್ಗೆ ಒಂದು ಸಪೋರ್ಟ್ ಮಾಡಬೇಕು ನನ್ನ ಪಾರ್ಟ್ನರ್ಗೆ, ನನ್ನ ಪಾರ್ಟ್ನರ್ ನನಗೆಲ್ಲ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಕೃತಜ್ಞತೆ ಇದೆ ನಿಮ್ಮ ಮೇಲೆ ಅವರಿಗೆ. ಒಂದೊಂದು ಸಲ ಏನಾಗುತ್ತೆ ಅಂದರೆ ಅವರು ಒಂದು ಸ್ವಲ್ಪ ಟಯರ್ಡ್ ಆಗಿಬಿಡ್ತಾರೆ ಹಾಗೂ ನಿಮ್ಮಿಂದ ಒಂದು ಬ್ರೇಕ್ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. And that's okay. ಅವ್ರಿಗೆ ಫ್ರೆಂಡ್ಸ್ ಸರ್ಕಲ್ ಜಾಸ್ತಿ ಇದ್ದಾರೆ, ಅದರಿಂದ ಒಂದೊಂದು ಸಲ ಅವರು ಸ್ವಲ್ಪ ಬೇರೆ ಎಕ್ಸ್ಟ್ರೋವರ್ಟ್ ಆಗಿರೋದ್ರಿಂದ ಬೇರೆ ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. And that's okay. ಅವರು ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೂ ರೆಡಿ ಇದ್ದಾರೆ. ಅವ್ರು ಎಲ್ಲ ಟೈಮ್ನು ಫ್ರೆಂಡ್ಸ್ಗೆ ಕೊಡ್ತೀನಿ ಅನ್ನೋ ಥರ ಅಲ್ಲ, ಬಟ್ ನಾನೇನು ಹೇಳ್ತಾ ಇದ್ದೀನಿ ಅಂದರೆ ರಿಲೇಷನ್ಶಿಪ್ನಲ್ಲಿ ಅವ್ರಿಗೆ ಒಂದು ಟೈಮ್ ಔಟ್ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದ್ರಲ್ಲಿ ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ. ಮಿಸ್ಯೂಸ್ ಅಂತೂ ಮಾಡ್ಕೊಳ್ಳಲ್ಲ, ನಿಮ್ಮ ಟ್ರಸ್ಟ್ನ ಬ್ರೇಕ್ ಮಾಡಲ್ಲ, which is good sign. ನಾನು ಆದ್ರೆ ಆ ವಿಷಯದಲ್ಲೆಲ್ಲ ಏನು ಪ್ರಾಬ್ಲಮ್ಸ್ ಅಂತ ನೋಡ್ತಾ ಇಲ್ಲ. ಆನ್ the whole reading ಪ್ರಕಾರ ನೋಡೋಕ್ಕೆ ಹೋದರೆ ನೀವು ಇನ್ನೂ ಒಂದು ಒಳ್ಳೆಯ ಬದಲಾವಣೆನ ನೋಡ್ತೀರಾ ಹಾಗೂ ಪ್ರೋಗ್ರೆಸ್ ನೋಡ್ತೀರಾ. ಹಣಕಾಸಿನ ವಿಚಾರದಲ್ಲಿ ಖಂಡಿತವಾಗ್ಲೂ ಒಳ್ಳೆಯ ಚೇಂಜಸ್ ಬರುತ್ತೆ. I am seeing ತುಂಬ ಸ್ಮೂದಾಗಿ ಹೋಗುತ್ತೆ ಈ ರಿಲೇಷನ್ಶಿಪ್ನಲ್ಲಿ, ಏನು ಪ್ರಾಬ್ಲಮ್ಸ್ ಇಲ್ಲ. ಬ್ಯಾಲೆನ್ಸ್ಡ್ ಆಗಿದ್ದೀರಾ ಇಬ್ಬರು ಕೂಡ, ಅಷ್ಟೇ ಖುಷಿಯಾಗೂ ಇರ್ತೀರಾ, ಮುಂದೆ ಚೆನ್ನಾಗೂ ಇರ್ತೀರಾ ಅಂತಲೇ ಹೇಳ್ತೀನಿ. ಟೈಮ್ ಚೆನ್ನಾಗಿದೆ, ನಾನೇನು ಮೇಜರ್ ಇಶ್ಯೂಸ್ ಅಂತೂ ನೋಡ್ತಾ ಇಲ್ಲ. ಅದು ನಿಮ್ಮ ರೀಡಿಂಗ್ ಆಗಿತ್ತು. Hope it help. Take care. ನಮಸ್ಕಾರ. Thank you.